ತೋಟದ ದೇವರು ಅಲ್ಲಿ ತಗೊಂಡ್ಯಾ? ಹ್ಞೂ, ತಗೋ. ಇವತ್ತು KALPATARU EXPRESS ನ್ಯೂಸ್ಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಇವತ್ತು ವಿಶೇಷ ಕಾರ್ಯಕ್ರಮ, ನಮ್ಮ ಭಾವನವರಾದಂಥ ಗಂಗಾಧರ್ ಅವರು ಅವ್ರ ತೋಟದಲ್ಲಿ ಬಲಿ ಪೂಜೆ, ಒಂದು ತೋಟದ ದೇವರು ಮಾಡಿ ಅದಕ್ಕೆ ಬಲಿ ಅನ್ನವನ್ನು ಅರ್ಪಿಸುವಂಥ ಒಂದು ಕಾರ್ಯಕ್ರಮ. ತೋರಿಸು ಗಂಗಾಧರ್ ಅವ್ರನ್ನ. ಅವ್ರು ಇವಾಗ ಎಲ್ಲ ಪೂಜೆ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಚಪ್ರ ಹಾಕಿ, ಹಸಿರು ಚಪ್ರ ಹಾಕಿ ಪೂಜೆ ವ್ಯವಸ್ಥೆ ಮಾಡಿದ್ದಾರೆ. ಪೂಜೆ ಆದ ನಂತರ ಇದೀಗ ಈ ಬಲಿ ಅನ್ನವನ್ನು ಇಡೀ ತೋಟಕ್ಕೆ ಪೂಜೆಗೆ ನೈವೇದ್ಯಕ್ಕಿಟ್ಟಂಥ ಎಲ್ಲ ಹಣ್ಣುಗಳು ಮತ್ತು ಕೋಸಂಬರಿ ಎಲ್ಲವನ್ನು ಒಟ್ಟಿಗೆ ಬೆರೆಸಿ ತೋಟಕ್ಕೆ ಸಿಂಪಡಿಸುವಂಥದ್ದು, ಅಂದರೆ ತೋಟಕ್ಕೆ ಚೆಲ್ಲುವಂಥದ್ದು, ಅಂದರೆ ಅನ್ನವನ್ನು ಚೆಲ್ಲುವಂಥ ಕಾರ್ಯಕ್ರಮ ಇವಾಗ ಆಗುತ್ತೆ. ಇದನ್ನೆಲ್ಲ ಕಲಿಸ್ಕೊಳ್ಳಲ್ಲ.
ಹಾಂ, ಎಲ್ಲ ಕಳ್ಸಿ.
ಕೋಸಂಬರಿ ಪಲ್ಯ ಯಾವ್ಯಾವುದನ್ನು ನಾವು ಎಡೆಗಿಟ್ಟಿರ್ತೀವಿ ಅಷ್ಟನ್ನು ಕೂಡ ಬಲಿ ಅನ್ನವನ್ನಾಗಿ ಮಾಡಿ ಹಾಕುವಂಥದ್ದು ಒಂದು ಪದ್ಧತಿ. ರೈತಾಪಿ ಜನರು ಇಡೀ ಕರ್ನಾಟಕದಾದ್ಯಂತ, ಇದು ನಾನು ಈಗಿರುವಂಥದ್ದು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿನಲ್ಲಿ. ಅದೇ ರೀತಿ ನಮ್ಮೂರು ತರೀಕೆರೆ ತಿಪಟೂರು ತಾಲೂಕು ಅಲ್ಲೂ ಕೂಡ ಅಷ್ಟೇ. ಪ್ರತಿಯೊಂದು ಊರಿನಲ್ಲೂ ಕೂಡ ರೈತರು ತೋಟದಲ್ಲಿ ಇದೇ ರೀತಿಯಾದಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾರೆ. ಈ ದಿನ ಅಂದರೆ ಗೌರಿ ಹಬ್ಬದ ದಿನ ತಾವು ತಮ್ಮ ತೋಟಕ್ಕೆ, ಎಲ್ಲ ಕಡೆ ತೋಟದ ದೇವರು ಅಂತಲೇ ಇದಕ್ಕೆ ಹೆಸರು. ತೋಟದ ದೇವರು ಮಾಡುವಾಗ ಹೀಗೆ ಬಲಿ ಹಾಕಲ್ಲ, ಅದನ್ನು
ಅದು ಸಾಂಬಾರು ಹಾಕೊಂಬಿಡಿ. ಹ್ಞೂ, ಪೂರ ಹಾಕೊಂಬಿಡಿ ಸಾಂಬಾರು.
ಎಲ್ಲಿದೆ ಸಾಂಬಾರು?
ಅಲ್ಲಿ ಅಲ್ಲಿ ಬಟ್ಲ ಬಾಕ್ಸಲ್ಲಿ.
ಇದಾ?
ಹಾಂ ಹಾಂ, ಸುಡುತ್ತೆ.
ಕೆಲವು ಕಡೆ ಕಿಚಡಿ ಮಾಡಿ ಹಾಕ್ತಾರೆ, ಇನ್ನು ಕೆಲವು ಕಡೆ ಈ ರೀತಿ ಅನ್ನ ಸಾಂಬಾರು ಮತ್ತು ಈ ಥರ ವ್ಯಂಜನಗಳನ್ನು ಏನು ಮಾಡಿರ್ತಾರೆ ಅವೆಲ್ಲವನ್ನು ಹಾಕಿ ಈ ರೀತಿ ಕಲಸಿ ತೋಟಕ್ಕೆ ಒಂದು ಅನ್ನವನ್ನು ಹಾಕುವಂಥದ್ದು. ಇದರಿಂದ ಬಹುತೇಕ ರೈತ ತಾನು ನಂಬಿದ ತೋಟದ ಪ್ರತಿಯೊಂದು ಜೀವಿಗೂ ಅನ್ನ ಪ್ರದಾನ ಮಾಡಬೇಕು ಅನ್ನೋದೇ ಇರಬಹುದು ಅಂತ ನನ್ನ ಒಂದು ಅಭಿಪ್ರಾಯ. ಇದನ್ನು ಬಲ್ಲವರು ತಿಳಿಸಬೇಕು. ತಮಗೇನಾದರೂ ಅನಿಸಿಕೆಗಳು ಅಭಿಪ್ರಾಯಗಳು ಇದ್ದಲ್ಲಿ KALPATARU NEWS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ, ಮತ್ತು ಅದೇ ರೀತಿಯಲ್ಲಿ ತಮ್ಮ ಅನುಮಾನಗಳು ಏನಾದರೂ ಮಾಹಿತಿಗಳಿದ್ದರೆ ನೋಡಿ. ಮೊದಲನೆಯ ತುತ್ತನ್ನು ಹಚ್ಚಿದ್ದಾರೆ ಎಲ್ಲ
ಮೊದಲನೇ.
ಈಗ ತಡಿ, ಈಗ ಹಿಂಗಿಂದ ಹಿಂಗೆ ಈ ಬದಿನ ಮೇಲೆ ಹೋಗಿ, ಬದಿನ ಮೇಲೆ ಫಸ್ಟ್ ಈ ಕಡೆ ಕೆರ್ಸ್ರಿ, ಆಮೇಲೆ ಆ ಕಡೆ ಕೆರ್ಸ್ರಿ, ಆಮೇಲೆ ಆ ಬದಿನ ಮೇಲೆ ಬಂದು ಈ ಕಡೆ ಕೆರ್ಸ್ಕೊಳ್ರಿ, ಆ ಕಡೆ ಕೆರ್ಸಿ, ಲಾಸ್ಟು ಎಲ್ಲ ಸುತ್ಕೊಂಡು ಈ ಫೈನಲ್ ಇದಕ್ಕೆ ಬರ್ಬೇಕು.
ಕಡೆ ಹಾಕೊಂಬರಲ್ಲ. ಯಾವ ಕಡೆಯಿಂದ? ಹಾಂ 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 ಹ್ಞೂ ಹ್ಞೂ ಹ್ಞೂ
ಈ ಮಾಡಿ.
ಹ್ಞೂ ಸರಿ, ಈ ಕಡೆಯಿಂದ ಈಗ ಈ ಕಡೆ ಇಸ್ಕೊಳ್ಳೋದು.
ಹಾಂ ಹಾಂ, ಹಿಂಗೆ ಹಿಂಗೆ ಬದಿ ಮೇಲೆ ಹೋಗಿ, ಕೆಸರಿದೆ ಬದಿನಲ್ಲಿ ಸುಮ್ಮನೆ ಹಿಂಗೆ ಎರ್ಸ್ಕೊಂಡು.
ಹಾಂ ಸರಿ, ಮೇಲೆ ಕೆಸ್ಕೊಂಡು ಈ ಕಡೆ ಹೋಗ್ಲಾ?
ಹಾಂ, ಇಲ್ಲಿ ಇಲ್ಲಿ ಆ ಬದಿನಿಂದ, ಹಾಂ, ಆ ಬದಿನಿಂದ ಕೆಳಗೆ ಹೋಗಿ ನಿಧಾನವಾಗಿ.
ಆ ಬದಿನಿಂದ ಹೋಗ್ಲಿ, ಆ ಕಡೆಗೆ ಹೋಗ್ಲಾ?
ಹಾಂ, ನಾನು ಹೇಳ್ತೀನಿ,
ನೋಡಿ, ಇಲ್ಲಿ ಹೋಗ್ತಾ ಇದ್ದಾರೆ.
ಈಗ ಶುರು ಮಾಡ್ಲಾ?
ಬದಿನಲ್ಲಿ ಹೋಗ್ರಿ, ಇಳೀರಿ ನೀವು ಕೆಳಕ್ಕೆ.
ಎಸ್ ಎಕ್ಸ್. ಹಾಂ,
ಹಾಂ, ಏಯ್ ಜಾರುತ್ತೆ ಬಿಟ್ಟು ಹೋಗಿದ್ದು.
ಬೈ ಜಾರುತ್ತೀರ.
ತೋಟಕ್ಕೆಲ್ಲ ಬೆಳೆಸ್ಬೇಕಲ್ಲ
ಒಂದು ಸುಮ್ಮನೆ ಹೆಸರು ಅಷ್ಟೇ.
ಹಿಂಗೆ.
ಹಾಂ ಅಷ್ಟೇ, ಹಂಗೆ ಬರ್ತಾ ಇರಿ ಸುಮ್ಮನೆ ಎಸ್ಕೊಂಡು ನಿಂತ್ಕೊಳ್ಳಂಗಿಲ್ಲ ನೀವು.
ಓಕೆ ಸರಿ,
ಹಾಂ, ಅದು ಮತ್ತೆ ಜಾಸ್ತಿ ಇದು ಮಾಡ್ಬೇಡ್ರಿ, ಎಲ್ಲದಕ್ಕೂ ಆಗಬೇಕು.
ಗೊತ್ತಾಯ್ತು ಗೊತ್ತಾಯ್ತು.
ಹಾಂ ಅಷ್ಟೇ. ಹಾಂ, ಆ ಬದಿನಲ್ಲಿ ಬರ್ರಿ ಈಗ.
ಹಾಂ,
ಈಗ ಈ ಕಡೆ ಈ ಕಡೆ.
ಎಡಗಡಿಕೆ. ಹಾಂ
ಹಾಂ, ಈ ಬದಿನಲ್ಲಿ ಏಕ ಬರ್ರಿ, ಎರಡು ಕಡೆಗೂ ಎಸ್ಕೊಂಡು.
ಹಾಂ
ಮತ್ತೆ ಎಲ್ಲದಕ್ಕೂ ಆಗಬೇಕು, ಆಗಿಲ್ಲ ಅನ್ನಂಗಿಲ್ಲ.
ಹಾಂ, ಗೊತ್ತಾಯ್ತು. ಉಳಿಸ್ಕೊಂಡಿರ್ತೀನಿ.
ಏಕ ಬದಿನಲ್ಲೇ ಹೋಗ್ರಿ. ಸಾಕು ಸಾಕು ಸಾಕು, ಒಂದು ಕಡೆ ಒಂದು ಸ್ವಲ್ಪ ಹಾಕು ಸಾಕು.
ಆ ಕಡೆ ಬರಬೇಕಾ?
ಹಾಂ, ಇಲ್ಲಿ ಹಂಗೆ ಇಲ್ಲ, ಹಿಂಗೆ ಹೋಗ್ಬಿಟ್ಟು ಈ ಕಡೆ ಒಂದು ಸರಿ ಹತ್ಬಿಟ್ಟು ಹಿಂಗೆ ಎತ್ಕೊಂಡು ಈಗ ಮಡಿಗೆ ಬಂದ್ಬಿಡ್ರಿ.
ಮಾ ಸರಿ.
ಅಲ್ಲಿ ಹೋಗೋಕ್ಕಾಗಲ್ಲ ಅಂದ್ರೆ.
ಇದು ಅವರ ಹೌಸ್, ಫಾರ್ಮ್ ಹೌಸ್. ಇದೆ ಭದ್ರಾವತಿ.
ಹ್ಞೂ, ಈ ಕಡೆ ಬಲಿ ಅನ್ನವನ್ನು ತೋಟಕ್ಕೆ ನೀಡುವಂಥದ್ದು. ಸೊ ಈ ಒಂದು ಪದ್ಧತಿಗಳು ವಿಶೇಷವಾದ ಪದ್ಧತಿಗಳು, ನಿಂತು ನಿಧಾನ ಮಾಡುವಂಗಿಲ್ಲ, ಬಲಿ ಕೊಟ್ಟು ಕೊಟ್ಟು ಬರುವಂಥದ್ದು. ಸರಿ ಆಯ್ತಾ? ಇದೆ.
ಹಾಕ್ಬಿಡ್ರಿ, ಮಡಿಗೆ ಹಾಕ್ಬಿಡ್ರಿ ಎಲ್ಲ. ಫೈನಲ್ ಮಾಡಿ.
ಹ್ಞೂ, ಇದು ಬಲಿ ಅನ್ನ ನೀಡಿದ್ದು ಮುಕ್ತಾಯ ಆಯಿತು.
ಕೈ ತೊಳ್ಕೊಳ್ರಿ.
ಕೈಯ ತೊಳೆಯೋ ಸಮಯ ಇವಾಗ.
ಇನ್ನು ಸ್ವಲ್ಪ ಮುಕ್ತಾಯ ಆಯಿತು. ಇದು ತೋಟ ದೇವರು ಮಾಡುವಂತಹ ಒಂದು ರೀತಿ ಅಂತ ಹೇಳ್ತಾ ವಿಡಿಯೋ ಮಾಡಿದಂಥ ನಿನ್ನ ಹೆಸರು ಹೇಳಪ್ಪ?
ಕುಶಾಲ್,
ಕುಶಾಲ್. ಏನು ಓದ್ತಾ ಇದೆಯಾ?
6th standard.
6th standard ಓದ್ತಾ ಇರೋಂಥ ಕುಶಾಲು, ಅವನಿಗೆ ಧನ್ಯವಾದಗಳನ್ನ ಹೇಳ್ತಾ, ಆತ ಕೂಡ ಒಬ್ಬ ಯೂಟ್ಯೂಬರ್ ಆಗಬೇಕು ಅಂತ ಆಶಾ ಆಕಾಂಕ್ಷೆ ಇಟ್ಕೊಂಡಿದ್ದಾನೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನೀವೇನಾದರೂ ಹೇಳೋದಿದೆಯಾ?
ಏನಿಲ್ಲ ಏನಿಲ್ಲ.
ಹಾಂ, ಮುಕ್ತಾಯ ಮಾಡಪ್ಪ.
ಹಾಂ, ರೈಟ್ ಇಡಪ್ಪ.